ಕೋಟೆ ರೋಡ್ ಪಕ್ಕದಲ್ಲಿ ಪ್ರತಿಷ್ಠಾಪನೆ ಮಾಡಿರೋ ಗಣೇಶ. ವೀಕ್ಷಕರೇ, ಕನ್ನಡದ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸುಸ್ವಾಗತ. ಶಿವಮೊಗ್ಗ ಸ್ಮಾರ್ಟ್ ಸಿಟಿ. ಈ ಸ್ಮಾರ್ಟ್ ಸಿಟಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗಣೇಶ ವಿಜೃಂಭಣೆಯಿಂದ ಕೂರಿಸಿರ್ತಾರೆ. ಈ ಸಿಟಿಯ ಒಳಗಿನ ಎಲ್ಲ ಗಣೇಶಗಳನ್ನ ತೋರಿಸ್ತಾ ಹೋಗ್ತೀನಿ, ಬನ್ನಿ. ವಿನೋಬನಗರ ಶಿವಾಲಯದ ಹಿಂಭಾಗದಲ್ಲಿ ಪಾರ್ಕ್ ಇದೆ. ಆ ಪಾರ್ಕ್ನ ಒಳಾಂಗಣದಲ್ಲಿ ಕೂರಿಸಿರುವಂತಹ ಗಣೇಶ. ಈ ಗಣೇಶನ ಮೂರ್ತಿ ಎಷ್ಟು ಸುಂದರವಾಗಿದೆ ಅಂದರೆ ಅದ್ಭುತ. ನೋಡಿ, ಇದು ಬಸವಣ್ಣನ ಮುಖದ ಮೇಲೆ ಕುಳಿತಿರುವಂತಹ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಪಾರ್ಕ್ ಬಾಯ್ಸ್ ನವರ ಗಣೇಶ, ವಿನೋಬನಗರ. ಹಾಗೆ ತರಕಾರಿ ಮಾರುಕಟ್ಟೆಯ ಒಳಗಡೆ ಬಂದರೆ ಇಲ್ಲೂ ಕೂಡ ಒಂದು ಸುಂದರವಾದ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲೊಂದು ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದು ಹೇಗೆ ಅಂದರೆ, ಒಂದು ಗುಹೆಯ ಒಳಗೆ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಮಾತ್ರ ಲೈಟಿಂಗ್ಸ್ನಲ್ಲಿ ಒಂದು ವಾವ್ ಅನ್ನೋ ರೀತಿಯ ಗಣೇಶ. ಆಂಜನೇಯನ ತೊಡೆಯ ಮೇಲೆ ಮಗುವಿನಂತೆ ಕೂತಿರುವ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಮಾತ್ರ ತುಂಬ ಸೊಗಸಾಗಿದೆ. ಪರಶುರಾಮನು ಬಿಲ್ಲು ಹಾಗೂ ಕೊಡಲಿಯನ್ನು ಹಿಡಿದಿರುವಂತಹ ಒಂದು ಮಹಾದ್ವಾರವನ್ನು ಕಾಶೀಪುರದ ಮುಂದೆ ನಿರ್ಮಾಣ ಮಾಡಿದ್ದಾರೆ. ರಾಮ ಮಂದಿರವನ್ನು ನೆನಪು ಮಾಡುವಂತಹ ಇನ್ನೊಂದು ಗಣಪತಿಯನ್ನು ಕಾಶೀಪುರದಿಂದ ಮುಂದೆ ಸಾಗುವಂತಹ ರಸ್ತೆಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಬನ್ನಿ, ಅದನ್ನು ಕೂಡ ನೋಡ್ಕೊಬರೋಣ. ಸೋಮಿನಕೊಪ್ಪ ಹೋಗುವಂಥ ರಸ್ತೆ, ಅಲ್ಲಿ ಪಿ ಎನ್ ಟಿ ಕಾಲೋನಿ ಅಂತ ಇದೆ. ಅಲ್ಲಿ ಉಚ್ಚರಾಯ ಕಾಲೋನಿ. ಈ ಕಾಲೋನಿಯಲ್ಲಿ ಒಂದು ಸಖತ್ ಸಾಲಿಡ್ ಆಗಿರುವಂಥ ಗಣೇಶನ ಕೂರಿಸಿದ್ದಾರೆ. ಬನ್ನಿ, ಹಾಗೆ ಈ ಗಣೇಶನ ಕೂಡ ತೋರಿಸ್ತೀನಿ.
ಇದು ವಿನೋಬ ನಗರ. ವಿನೋಬ ನಗರದಲ್ಲಿ ಒಳಗಡೆ ಇರುವಂತಹ ಶುಭಮಂಗಳ ಚೌಲ್ಟ್ರಿ ಇದೆ. ಬಲಭಾಗದಲ್ಲಿ ಒಂದು ಏರಿಯಾ ಇದೆ. ಆ ಏರಿಯಾದ ಒಳಗೆ ಪ್ರತಿಷ್ಠಾಪನೆ ಮಾಡಿರುವಂತಹ ಗಣೇಶನ ಮೂರ್ತಿಯನ್ನು ಕೂಡ ನೋಡ್ಕೊ ಬರೋಣ. ಗೆಳೆಯರೆ, ನೆಕ್ಸ್ಟ್ ಇನ್ನೊಂದು ವಿಡಿಯೋ ಕೂಡ ಕಂಟಿನ್ಯೂ ಆಗುತ್ತೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.